ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga ಗೈಸ್. ಇವತ್ತಿನ ಒಂದು ವಿಡಿಯೋದಲ್ಲಿ AI ಇಂದ ಆಗುವ ನಮ್ಗೊಂದು ಲಾಭ ನಷ್ಟದ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡೋಣ ಬನ್ನಿ. ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನಿಮ್ಗೆ ಮೊದಲನೇದಾಗಿ ಹೇಳ್ಬಿಡ್ತೀನಿ, ಈ AI ಇಂದ ನಿಮ್ಗೆ ಎಷ್ಟೆಲ್ಲ ಲಾಭ ಆಗುತ್ತೆ, ನಷ್ಟ ಆಗುತ್ತೆ ಅಂತ ಕಂಪ್ಲೀಟ್ ಆಗಿ ಮಾತಾಡೋಣ ಗೈಸ್, ಆಯ್ತಾ? ಇದ್ರ ಬಗ್ಗೆ ಒಂದಿಷ್ಟು ಎಕ್ಸಾಂಪಲ್ ನಿಮ್ಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದ್ರೆ ಇದು ಮನುಷ್ಯನ ಜೀವನದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಆಯ್ತಾ? ಈಗಿನ ಜನರೇಷನ್ ಅಲ್ಲಿ ಚಿಕ್ಕ ಮಗು ಫೋನ್ ಕೊಟ್ರು ಅದು ಆರಾಮಾಗಿ ಅದು ವರ್ಕ್ ಮಾಡುತ್ತೆ, ಆಯ್ತಾ? ಆ ಫೋನ್ ನ ಯಾವ ರೀತಿ ಬಳಸ್ಬೇಕು ಅನ್ನೋದು ಕಂಪ್ಲೀಟ್ ಆಗಿ ಗೊತ್ತಾಗಿರುತ್ತೆ. ಚಿಕ್ಕವರಿಂದಾಗಿದ್ದಾನೆ ಫೋನ್ ಕೊಟ್ಟು ಕೊಟ್ಟು ಈಗ ಹೆಂಗೈತೆ ಅಂದ್ರೆ ಎಲ್ರು ಕೂಡ ಫೋನ್ ನ ಬಳಸೇ ಬಳಸ್ತಾರೆ, ಆಯ್ತಾ? ಚಿಕ್ಕ ಮಗುಗೊಂದು ಮುಂಚೆ ಎಲ್ಲ ಏನಾದ್ರು ಒಂದು ಹಳ್ಳಿ ಸೈಡ್ ಎಲ್ಲ ಗಿಡ ಮರಗಳನ್ನ ತೋರಿಸಿ ಆ ರೀತಿ ಊಟ ಮಾಡಿಸ್ತಿದ್ದಂತ ಕಾಲ ಹೋಗಿ ಇವತ್ತು ಮೊಬೈಲ್ ಕೈಯಲ್ಲಿ ಕೊಟ್ಟು ಊಟ ಮಾಡ್ಸೋ ಕಾಲಕ್ಕೆ ಬಂದಿದೀವಿ ಗೈಸ್, ಆಯ್ತಾ? ಹಂಗಾಗಿ ಈ ಒಂದು AI ಪ್ರಪಂಚ ಯಾವ ರೀತಿಯಾಗಿದೆ, ಮುಂದೆ ಮನುಷ್ಯನಿಗೆ ಯಾವ ರೀತಿ ಪರಿಣಾಮ ತರುತ್ತೆ, ಆಯ್ತಾ, ಎಲ್ಲನೂ ಕೂಡ ಮಾತಾಡೋಣ. ಅದು ಹೆಂಗೆ ಅಂದ್ರೆ ಮೊದಲನೇದಾಗಿ ನಿಮ್ಗೆ ಹೇಳೋದಾದ್ರೆ ಗೈಸ್, ಆ AI ನ ಕೆಲವು ದಿನಗಳ ನಂತರ ಡೆವಲಪ್ಮೆಂಟ್ ಮೊಬೈಲು ನಾವ್ ಹೆಂಗ್ ಚೇಂಜ್ ಆಗ್ತಾ ಬಂದ್ವಲ್ಲ, ಯಾವ್ದೋ ಒಂದು ಕೀಪ್ಯಾಡ್ ಫೋನ್ ಇಂದ ಹಿಡಿದು ಇವತ್ತು ಸ್ಕ್ರೀನ್ ಟಚ್ ಫೋನ್ ವರ್ಗು, ಆಯ್ತಾ, ಆ ತರ ದೊಡ್ಡ ದೊಡ್ಡ ಫೋನು ಐಫೋನ್ ವರ್ಗು ಯಾವ ರೀತಿ ನಾವು ಡೆವಲಪ್ ಮಾಡ್ಕೊಂಡ್ ಬಂದ್ವಲ್ಲ, ಸೊ ಅದೇ ರೀತಿನೇ ಈ AI ಅನ್ನೋದು ಕೂಡ ಚೇಂಜ್ ಆಗ್ತಾ ಹೋಯ್ತು, ಆಯ್ತಾ? ನಮ್ಗೆ ಅದೆಲ್ಲ ಗೊತ್ತಿರ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ ಯಾವ ರೀತಿ AI work ಮಾಡ್ತಿತ್ತು, ಕೆಲಸ ಮಾಡ್ತಿತ್ತು ಅನ್ನೋದ್ರಿಂದ. ಸೊ ಅದು AI ಬಂದಟ್ಕೆ ಈಗೆಲ್ಲ ತುಂಬಾನೇ ಈಸಿ ಆಗ್ಬಿಟ್ಟೈತೆ ಕೆಲಸ, ಆಯ್ತಾ? ಈಗ ಹೆಂಗೆ ಅಂದ್ರೆ ಒಂದ್ ಟಿವಿ ನೋಡ್ಬೇಕಾದ್ರೆ ಟಿವಿ ರಿಮೋಟ್ ನ ನಾವು ಪ್ರೆಸ್ ಮಾಡಿ ಚಾನಲ್ ನ ಚೇಂಜ್ ಮಾಡ್ತಾ ಇದ್ವು. ಸೊ ಅದು ಕೂಡ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು AI ಮಾಡೋದಕ್ಕೆ ನಿಂತ್ಕೊಂಡೈತಿ ಇವಾಗ, ಆಯ್ತಾ? AI ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದ್ರೆ ಮುಂದೆ ಒಂದಿನ ಮನುಷ್ಯ ಬದುಕೋದಕ್ಕೂ ಕೂಡ ಕಷ್ಟ ಆಗುತ್ತೆ, ಆಯ್ತಾ? ಹೆಂಗೆ ಅಂದ್ರೆ ನೋಡಿ, ಈಗ ನಾವು 2026ರಲ್ಲಿ ಇದೀವಿ ಪ್ರೆಸೆಂಟ್. ಮುಂದೆ ಫ್ಯೂಚರ್ ಅಲ್ಲಿ AI ನ ನಾವು ಅತಿ ಹೆಚ್ಚು ಡೆವಲಪ್ ಮಾಡಿ ಬಳಸ್ಕೊಂಡು ಹೋದಷ್ಟು ನಮ್ಮ ಕೆಲ್ಸಗಳು ಕಮ್ಮಿ ಆಗ್ಬೋದು, ಆಯ್ತಾ? ಕಮ್ಮಿ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ನಾವ್ ಏನಾದ್ರೂ ಒಂದ್ ಮೊಬೈಲ್ ಅಲ್ಲಿ ಯಾರಿಗಾದ್ರೂ ಒಂದು ಮೆಸೇಜ್ ಮಾಡ್ಬೇಕು, ಕಾಲ್ ಮಾಡ್ಬೇಕು ಅಂದ್ರೆ AI ಮಾಡುತ್ತೆ ಇವಾಗ, ಆಯ್ತಾ? ತುಂಬಾ ಜನ ಬಳಸದೇ ಇರ್ಬೋದು, ಆದ್ರೆ ಕೆಲವು ಜನ ಬಳಸ್ತಾ ಇದ್ದಾರೆ, ಬಳಸಿದ್ದಾರೆ, ಆಯ್ತಾ? ಈಗ ಟ್ರೆಂಡ್ ಅಂತ ಬಂದ್ಬಿಟ್ಟು ಫೋಟೋನೆಲ್ಲ ಜನರೇಟ್ ಮಾಡಲ್ವಾ, ಅದು ಕೂಡ AI ತಾನೆ ಅಲ್ವಾ? ಹೆಂಗೆ ಅಂದ್ರೆ ಇರೋದನ್ನ ಇದೆ ಅನ್ನೋ ತರನು ತೋರಿಸುತ್ತೆ, ಇಲ್ಲ ಅನ್ನೋ ತರನು ತೋರಿಸ್ತದೆ AI, ಆಯ್ತಾ? ಇದರಿಂದ ತುಂಬಾನೇ ಲಾಭ ಕೂಡ ಇದೆ ನಮ್ಗೆ. ಒಂದು ವರ್ಷ ಎಲ್ಲ ಕುತ್ಕೊಂಡು ಮಾಡೋ ಅಂತ ಕೆಲ್ಸನ, ರಿಸರ್ಚ್ ನ AI ಕೆಲವೇ ನಿಮಿಷಗಳಲ್ಲಿ ಮಾಡುತ್ತೆ, ಆಯ್ತಾ?
ಯಾವ ರೀತಿ ಅನ್ನೋದಾದ್ರೆ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ನಾನೊಬ್ಬ ಫೋಟೋ ಎಡಿಟರು, ನಾನೊಂದು ಫೋಟೋನ ರೆಡಿ ಮಾಡಬೇಕು ಅಂದ್ರೆ ಅದನ್ನ ಫೋಟೋ ಶೂಟ್ ಮಾಡ್ಕೊಂಡ್ಬಂದು ಅದನ್ನ ಎಡಿಟ್ ಮಾಡೋ ಅಷ್ಟೊತ್ತಿಗೆ ನನಗೆ ತುಂಬಾನೇ ಟೈಮ್ ತಗೊಳುತ್ತಿತ್ತು ಅವಾಗ. ಆದ್ರೆ ಇವಾಗ ಹೆಂಗೆ ಅಂದ್ರೆ ಒಂದು ಪ್ರಾಂಪ್ಟ್ ಹಾಕಿದ್ರೆ ಸಾಕು, ಫೋಟೋ ಜನರೇಟ್ ಆಗಿ ಬರುತ್ತೆ. ಫ್ಯೂ ಮಿನಿಟ್ಸ್ ಅಲ್ಲಿ ಒಂದು ಒಳ್ಳೆ ಫೋಟೋ ಸಿಗುತ್ತೆ ನಿಮಗೆ ನೋಡೋದಕ್ಕೆ, ಆಯ್ತಾ? ಈ ರೀತಿಯಾಗಿ ಒಂದು AI complete ಆಗಿ ಡೆವಲಪ್ ಹೋಗ್ತಿದೆ. ಅಷ್ಟು ಚೆನ್ನಾಗಿ ಕೂಡ ಕೆಲಸ ಮಾಡ್ಕೊಡ್ತಿದೆ ಮನುಷ್ಯನ್ಗೆ. ಆದ್ರೆ ನೆಕ್ಸ್ಟ್ ಯಾರಿಗ್ ಗೊತ್ತು, ಮುಂದೆ Future ಅಲ್ಲಿ ನಮ್ಗೆ ಕೆಲಸಗಳು ಕಮ್ಮಿ ಆಗುತ್ತೆ. AI development ಆದಷ್ಟು ಆದಷ್ಟು ಮನುಷ್ಯ ಎಷ್ಟು ಸೋಮೇರಿ ಆಗ್ತಾನೆ ಅಂದ್ರೆ ಅವನಿಗೆ ಎದ್ದು ಕೆಳಗಿಳಿಯೋದು ಕೂಡ ಕಷ್ಟ ಆಗುತ್ತೆ, ಆಯ್ತಾ? ಅಷ್ಟು ಸೋಮೇರಿ ಆಗಿ ಕೂತ್ಕೊಂತಾನೆ. ಹೆಂಗೆ ಅಂದ್ರೆ ಆ ಆಫೀಸ್ ವರ್ಕ್ ಕೂಡ AI ಮಾಡುತ್ತೆ, ಮನೆ ಕೆಲಸ ಕೂಡ ಒಂದು AI ರೋಬೋನೇ ಮಾಡುತ್ತೆ ಅನ್ಕೊಳ್ಳಿ. ಜಸ್ಟ್ ಎಕ್ಸಾಂಪಲ್ ಇದು. ಮುಂದೆ Future ಅಲ್ಲಿ, ಈಗಲ್ಲ, ಮುಂದೆ Future ಅಲ್ಲಿ ಆತರ ಬರ್ಬೋದು, ಬರುತ್ತೆ ಅಂತ ಅನ್ಕೊಂಡಿದೀನಿ, ಬಂದೇ ಬರುತ್ತೆ ಪಕ್ಕ, ಆಯ್ತಾ? ಏನೇನೋ ಬಂದಿದೆ, ಅದು ಬರಲ್ವಾ ಗೈಸ್ ಹೇಳಿ? ಈಗ ಆಲ್ರೆಡಿ ಎಷ್ಟೋ ಸ್ಕೂಲ್ ಕಾಲೇಜ್ಗಳಲ್ಲಿ AI ರೋಬೋಟೇ ಬಂದಿದ್ದಾವೆ, AI teacher ರೋಬೋಟ್ಗಳು ಇದಾವೆ, ಆಯ್ತಾ? ಎಷ್ಟೋ ಹೋಟೆಲ್ಗಳಲ್ಲಿ AI ರೋಬೋಟ್ಗಳೇ ಸರ್ವ್ ಮಾಡ್ತಾ ಇದ್ದಾವೆ, ಆಯ್ತಾ? ಹಂಗಾಗಿ ಮುಂದೆ Future ಅಲ್ಲಿ ಮನೆ ಕೆಲಸ ಕೂಡ AI ನ ಬಳಸ್ಬೋದು, ಆಯ್ತಾ? ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಫೇಸ್ಬುಕ್ ಅವರು ಎರಡು AI ರೋಬೋಟ್ನ ರೆಡಿ ಮಾಡ್ತಾರೆ. ಫೇಸ್ಬುಕ್ ಅವರು ಎರಡು Robot, ಆ ರೋಬೋಟ್ನ ಬಿಟ್ಟು ಒಂದು ರೂಮಲ್ಲಿ ಇಟ್ಟು ಅವೆರಡೂನು ಮಾತಾಡೋದಕ್ಕೆ ಟೆಸ್ಟ್ ಮಾಡ್ತಾರೆ. ಮಾತಾಡ್ಬೇಕು ಅವೆರಡು Robot, ಏನಾಗುತ್ತೆ ಅಂತ ಇವ್ರು ಅಬ್ಸರ್ವ್ ಮಾಡ್ತಿರ್ತಾರೆ. ಆಗ ಅವೆರಡು Robot ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಗೊತ್ತಿರೋ ಅಂತ ಇಂಗ್ಲಿಷ್ ಭಾಷೆಯಲ್ಲಿ ಅಥವಾ ನಮಗೆ ಗೊತ್ತಿರೋ ಭಾಷೆಯಲ್ಲಿ ಮಾತಾಡ್ತಾ ಇರುತ್ತೆ ಎರಡು Robot. ನೆಕ್ಸ್ಟ್ ಅದು ಹೆಂಗಾಗುತ್ತೆ ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಆ Robot ಅದ್ರದೇ ಆದಂತ ಒಂದು ಭಾಷೆನ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಎರಡು ರೋಬೋಟ್ಗಳು ಅವೇ ಒಂದು ಹೊಸ ಲ್ಯಾಂಗ್ವೇಜ್ ನ ಕ್ರಿಯೇಟ್ ಮಾಡ್ಕೊಂತವೆ, ಅವು ಹೊಸ ಭಾಷೆನೇ ಮಾತಾಡ್ತವೆ, ನಗ್ತಾ ಇರ್ತವೆ ನೋಡಿ, ಆಯ್ತಾ? ಮಾತಾಡ್ಕೊಂಡು ನಗ್ತಾ ಇರ್ತವೆ, ಅಳ್ತಾ ಇರ್ತವೆ, ಕೋಪ ಮಾಡ್ಕೊಂತ ಇರ್ತವೆ. ಅವಾಗ ಇವ್ರಿಗೆ ಕ್ರಿಯೇಟ್ ಮಾಡಿದವ್ರಿಗೆ, Robot ಕ್ರಿಯೇಟ್ ಮಾಡಿದ್ರೆ ಫುಲ್ ಟೆನ್ಷನ್ ಆಗ್ಬಿಡುತ್ತೆ. ಹೆಂಗಪ್ಪ ಇದನ್ನ ರೆಡಿ, ಇವಾಗ ಹೆಂಗಪ್ಪ ಅದನ್ನ ಸರಿ ಮಾಡೋದು, ಏನ್ ಕತೆ, ಹೆಂಗೆ ಇವಾಗ ಅನ್ಕೊಂಡಿರ್ತಾರೆ, ಆಯ್ತಾ? ಅದನ್ನ ಅಲ್ಲಿಗೆ ಆ ಪ್ರಾಜೆಕ್ಟ್ ಕೂಡ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಸೊ ಹಿಂಗಾಗಿ ಮುಂದೆ ಒಂದಿನ ಯಾರಿಗ್ ಗೊತ್ತು, 2.0 ನೋಡಿದಿರ ಸಿನಿಮಾನ, ಆಯ್ತಾ? ಹಾಲಿವುಡ್ ಸಿನಿಮಾ ನೋಡಿದಿರ ಉಪ್ಪಿ ಸರ್ದು ತುಂಬಾ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇನ್ನು ಅವಾಗ ಗೈಸ್, ಆಯ್ತಾ? ಈಗೀಗ ಬಂದಿರೋವಲ್ಲ ಸಿನಿಮಾಗಳು ಅವಾಗ್ಲೇ, ಆಯ್ತಾ? ಆಗಿನ ಕಾಲದಲ್ಲಿ ಅವಾಗ ಅಂದ್ರೆ ಅವಾಗಿನ ಜನರೇಷನ್ ಅಂತ ಸ್ವಲ್ಪ ತೋರಿಸ್ಕೊಟ್ಟಿದ್ದಾರೆ ನಿಮ್ಗೆ ಅವಾಗಿಂದ ಇದ್ರಲ್ಲಿ ಯಾವ ರೀತಿಯಾಗಿ ರೋಬೋಟ್ಗಳು ಬಂದ್ರೆ ಭೂಮಿ ಮೇಲೆ ಮನುಷ್ಯನ ಪರಿಸ್ಥಿತಿ ಯಾವ ರೀತಿ ಆಗುತ್ತೆ ಅಂತ, ಆಯ್ತಾ? ರೋಬೋಟ್ಗಳು, Robot ಫಿಲಮ್ ನೋಡಿದಿರ, 2.2 ಹಾಲಿವುಡ್ ಫಿಲಮು ಈ ತರ ಎಲ್ಲ, ಆಯ್ತಾ? ಅದ್ರಲ್ಲಿ ತೋರ್ಸಿರೋ ಪ್ರಕಾರನೇ ನಿಜವಾಗ್ಲೂ ಆಗುತ್ತೆ ಗೈಸ್, ಇದಂತೂ ಸುಳ್ಳಲ್ಲ, ಆಯ್ತಾ? ಇದರಿಂದ ನಮ್ಗೆ ಲಾಭನೂ ಇದೆ AI ಇಂದ, ನಷ್ಟನೂ ಅಷ್ಟೇ ಇದೆ. ಇವತ್ತು ಎಷ್ಟೋ ದೊಡ್ಡ ದೊಡ್ಡ ಫ್ಯಾಕ್ಟರಿಯಲ್ಲಿ ಒಂದೇನಾದ್ರೂ ಒಂದ್ ಕೆಲಸ ಮಾಡ್ಬೇಕು ಅಂದ್ರು ಒಬ್ಬ ಮನುಷ್ಯ Robot ನ ಬಳಸಿನೇ ಎಷ್ಟೋ ಕೆಲಸನ ಮಾಡ್ತಾನೆ, ಮಷಿನ್ ಬಳಸಿ, ಆಯ್ತಾ? ಹೆಂಗೆ ಅಂದ್ರೆ ನೋಡಿ, ಯಾವತ್ತು ಒಬ್ಬ ರೈತ ಒಂದು ಹೊಲದಲ್ಲಿ ಏನದು ನೇಗಿಲು ಹಿಡಿದು ಅವ್ನ್ ಕೆಲಸ ಮಾಡ್ತಾ ಇದ್ನ ಎತ್ತುಗಳನ್ನ ಬಳಸಿ, ಅಲ್ಲಿಂದ ಹೆಂಗ್ ಚೇಂಜ್ ಆಗ್ಬಿಡ್ತು ಟ್ಯಾಕ್ಟ್ರಿ, ಆಯ್ತಾ? ಟ್ರ್ಯಾಕ್ಟರ್ಗಳಿಗೆ ಚೇಂಜ್ ಆಯ್ತು. ಅಲ್ಲಿಂದ ಹಂಗೆ ಬೇರೆ, ಆಯ್ತಾ? ಈಗ ದೊಡ್ಡ ದೊಡ್ಡ ವಸ್ತುಗಳನ್ನ ಅಂದ್ರೆ ದೊಡ್ಡ ದೊಡ್ಡ ಗಾಡಿಗಳನ್ನೆಲ್ಲ ಬಳಸಿ ಹೊಲದ ಕೆಲಸ ಎಲ್ಲ ಮಾಡಿಸ್ತಿದ್ರು. ಹಂಗೆ ಹೆಂಗ್ ಚೇಂಜ್ ಆಗ್ಬಿಡುತ್ತಲ್ಲ, ಸೊ ಹಂಗೆ ಇದು ಕೂಡ ಎಲ್ಲಾನು ಚೇಂಜ್ ಆಗ್ಬಿಡುತ್ತೆ. ಈ ಬೈಕ್ಗಳಿಗೆಲ್ಲ ಹೊಸ ಹೊಸ ಬೈಕ್, ಹೊಸ ಹೊಸ ಬೈಕ್ ಅಂತ ಬರುತ್ತಲ್ಲ, ಸೊ ಅದೇ ರೀತಿ ರೋಬೋಗಳು ಮುಂದೆ ಬಂದಾದ್ಮೇಲೆ ಮನುಷ್ಯನಿಗೆ ತೊಂದರೆ ಆಗೋದಂತೂ ಪಕ್ಕ, ಆಯ್ತಾ ಗೈಸ್? ಇದರಿಂದ ನಮ್ ಮೊದ್ಲಿಗೆ ಹೇಳ್ದಂಗೆ ಲಾಭ ಕೂಡ ಐತೆ. ಹೇಳಿದ್ನಲ್ಲ, 10 ಜನ ಸೇರ್ಕೊಂಡು ರಿಸರ್ಚ್ ಮಾಡಿ ಇಲ್ಲ ಏನೋ ಒಂದ್ ಮಾಡೋವಂತ ಒಂದು ಕೆಲ್ಸನ AI ಕೆಲವೇ ನಿಮಿಷಗಳಲ್ಲಿ ಮಾಡಿಸುತ್ತೆ, ಆಯ್ತಾ? ಆದ್ರೆ ಬೆಸ್ಟ್ ಅಂದ್ರೆ ನಾವು ಅದನ್ನೆಲ್ಲ ಎಷ್ಟು ಬಳಸ್ಬೇಕೋ ಅಷ್ಟೇ ಬಳಸ್ಬೇಕು, ಆಯ್ತಾ? ಅತಿಯಾಗಿ ಯಾವ್ದನ್ನು ಕೂಡ ಬಳಸಬಾರ್ದು, ಅದೇನ್ ಹೇಳ್ತಾರಲ್ಲ, ಸೊ ಆ ರೀತಿ, ಆಯ್ತಾ? ಬೇರೆ ಬೇರೆ ಕಂಟೆಂಟ್ ನಿಮ್ಗೆ ಸಿಗ್ತತೆ ನೋಡಿ. Technology ರಿಲೇಟಿವ್ ಕಂಟೆಂಟ್ಸ್ ಜೊತೆಗೆ ನಿಮ್ಗೆ ಆಗಾಗ ಬ್ಲಾಗ್ಸ್ ಕೂಡ ಸಿಗ್ತಾ ಇರುತ್ತೆ ನನ್ನ ಚಾನಲ್ ಅಲ್ಲಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.